ತಡ್ರಿ ತಡ್ರಿ, ಕಾರ್ ಮುಂದೆ ಕಳಿಸ್ತೀನಿ.
ಇದೇ ರೀತಿ ತೊಂದರೆ ಕಂಡು ಬಂದಲ್ಲಿ ಕೂಡ ನೀವು 1098 1098ಗೆ ಕಾಲ್ ಮಾಡ್ಬೋದು. ಅದು ಉಚಿತವಾದ ಒಂದು ಸಹಾಯವಾಣಿ ಆಗಿರ್ತದೆ. ಸೊ 24x7 ಅದು ಕೆಲಸ ಮಾಡ್ತಿರ್ತದೆ. ಸೊ ಯಾವುದೇ ಮಕ್ಕಳು ಕೂಡ ಕಂಡು ಬಂದಲ್ಲಿ ನೀವು ಆ ನಂಬರ್ಗೆ ಕಾಲ್ ಮಾಡಿದ್ರೆ ಆ ಮಕ್ಕಳ ರಕ್ಷಣೆ ಮಾಡಿ ಒಂದು ಸಂಸ್ಥೆಗಳಿಗೆ ಮಕ್ಕಳ ರೆಫರ್ ಮಾಡಿ, ಆ ಮಕ್ಕಳಿಗೆ ಉಳ್ಕೊಳ್ಳೋ ವ್ಯವಸ್ಥೆ, ಊಟ ತಿಂಡಿ ವ್ಯವಸ್ಥೆ, ಹಾಸ್ಟೆಲ್ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಜೀವನೋಪಾಯವಾಗಿ ಎಲ್ಲ ಥರದಲ್ಲೂ ಕೂಡ ಸಹಾಯ ನಡೀತಾ ಇದೆ. ಎಲ್ಲ ಸಂಸ್ಥೆಗಳು ಕೂಡ ಸುಮಾರು ಮೈಸೂರಲ್ಲಿ 32 ಸಂಸ್ಥೆಗಳು ಕೂಡ ಈ ಮಕ್ಕಳ ಪಾಲನಾ ಸಂಸ್ಥೆಗಳು ಕೆಲಸ ಕಾರ್ಯಗಳನ್ನ ನಡೀತಾ ಇದ್ದಾವೆ. ದಯಮಾಡಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಉಂಟಾದಲ್ಲಿ, ಭಿಕ್ಷೆ ಬೇಡ ಮಕ್ಕಳಾಗ್ಬೋದು, ಬಾಲ್ಯ ವಿವಾಹ ಮಕ್ಕಳಾಗ್ಬೋದು, ಅನಾಥ ಮಕ್ಕಳಾಗ್ಬೋದು, ಸಿಕ್ಕಿರೋ ಮಕ್ಕಳಾಗ್ಬೋದು, ಸೊ ಯಾವುದೇ ಸಂದರ್ಭದಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿದೆ ಕೂಡ ಅಂಥ ಮಕ್ಕಳನ್ನ ನೀವು ಆ ನಂಬರ್ಗೆ ನೀವು ಉಚಿತವಾದ ಸಹಾಯವಾಣಿಗೆ ಕಾಲ್ ಮಾಡಿದ್ರೆ ಅಂಥ ಮಕ್ಕಳ ರಕ್ಷಣೆ ಮಾಡಿ ಅಂಥ ಮಕ್ಕಳಿಗೆ ಸಹಾಯ ಹಸ್ತವನ್ನು ಖಂಡಿತ ಸಂಸ್ಥೆ ಮುಖಾಂತರ ನಡೀತಾ ಇದೆ.
ಅಂತ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಮೈಸೂರು ಜಿಲ್ಲೆ. ನಾವು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನಾವು ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ಅಂತೇಳಿ ಈ ತಿಂಗಳು ಆಚರಿಸ್ತೀವಿ. ಬಟ್ ಈ ವರ್ಷ ನಾವು ಅರ್ಥಪೂರ್ಣವಾಗಿ ನಾವು ಆಚರಿಸಿದ್ದೀವಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಈ ತೊಟ್ಟಿಲು ಅನ್ನುವಂಥದ್ದು ಮಮತೆಯ ತೊಟ್ಟಿಲು. ಮುಖ್ಯವಾಗಿ ಯಾವುದೇ ಮಕ್ಕಳುಗಳು ಕುಟುಂಬದಿಂದ ಆಚೆ ಬಂದಾಗ ಅಥವಾ ಕುಟುಂಬದಿಂದ ಪೇರೆಂಟ್ಸ್ನ ನಿರ್ಲಕ್ಷ್ಯತೆ ಬಂದಾಗ ಆ ಮಗು ಆ ಬೀದಿಯಲ್ಲಿ ಅಥವಾ ಬೇರೆ ಆಶ್ರಯ ಇಲ್ಲದೇನೆ ರೀತಿಯಲ್ಲಿ ಅನಾಥ ಆಗಬಾರ್ದು. ಪ್ರತಿ ಮಕ್ಕಳು ಕೂಡ ರಕ್ಷಣೆ ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಯಾರೇ ಮಗು ಬೇಡ ಅನ್ನುವಂತಹ ಒಂದು ಪೋಷಕರಿರ್ಬೋದು, ಯಾರೇ ಇರ್ಬೋದು, ಈ ತೊಟ್ಲಲ್ಲಿ ಇಟ್ಟು ಹೋದಾಗ ಅದನ್ನು ಮುಂದಿನ ಜವಾಬ್ದಾರಿಯನ್ನು ನಮ್ಮ ರಕ್ಷಣಾ ಇಲಾಖೆಯಿಂದ ನಾವು ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳ್ಬೋದು. ಹಾಗೆ ನಮ್ಮ ಮೈಸೂರಿನಲ್ಲಿ ಅತಿ ಹೆಚ್ಚು ಮಕ್ಕಳನ್ನ ರಕ್ಷಣೆ ಮಾಡ್ತಾ ಇರುವಂತಹ ಒಂದು ಸಂಸ್ಥೆಗಳಲ್ಲಿ ನಮ್ಮ ಛಾಯಾದೇವಿ ಅನಾಥಾಶ್ರಮ ಅನ್ನುವಂಥ ಒಂದು ಸಂಸ್ಥೆಯು ಕೂಡ ಆಗಿರುತ್ತೆ. ಹಾಗಾಗಿ ನಾವು ನಮ್ಮ ಜುವೆನೈಲ್ ಜಸ್ಟಿಸ್ ಏನು ಬಾಲನ್ಯಾಯ ಕಾಯ್ದೆ ಇದೆ, ಆ ಕಾಯ್ದೆನಲ್ಲಿ ಪ್ರತಿ ಮಗು ಕೂಡ ರಕ್ಷಣೆ ಬೇಕು, ಪ್ರತಿ ಮಗು ಕೂಡ ರಕ್ಷಣೆ ಆಗಬೇಕು ಅಂತಂದರೆ ಇಂಥ ಒಂದು ಮಮತೆ ತೊಟ್ಟಿಲು ಕೂಡ ಬೇಕು ಅನ್ನುವಂಥದ್ದು ಈ ಕಾಯ್ದೆನಲ್ಲಿ ಇದೆ. ಹಾಗೆ ಯಾವುದೇ ಸಾರ್ವಜನಿಕರು ಕೂಡ ಮಗುವನ್ನು ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬರು ಜವಾಬ್ದಾರಿ ಆಗಿರುತ್ತೆ. ಒಂದು ವೇಳೆ ಆ ಮಗುನ ರಕ್ಷಣೆ ಮಾಡೋದ್ರಲ್ಲಿ ಆಸಕ್ತಿ ತೋರಿಸಿಲ್ಲ ಅಂತಂದರೆ ಅವರು ನಮ್ಮ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ ಸುಮಾರು 6 ತಿಂಗಳು ಅವರು ಶಿಕ್ಷೆಯನ್ನು ಅನುಭವಿಸುವಂಥದ್ದು ನಮ್ಮ ಕಾಯ್ದೆನಲ್ಲಿದೆ. ಹಾಗಾಗಿ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಇಂತಹ ಯಾವುದೇ ಸಂದರ್ಭಗಳು ಬಂದಾಗ ಮಗುವನ್ನು ರಕ್ಷಣೆ ಮಾಡುವಂಥದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಮಗು ಸಿಕ್ಕಿದೆ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಮಗು ಪೋಷಕರಿಂದ ದೂರ ಆಗಿದೆ ಅಂತಂದಾಗ ನಮ್ಮ 1098 ಅನ್ನು ಬಳಸ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕವನ್ನು ಸಂಪರ್ಕಿಸುವಂಥದ್ದು ಇರ್ಬೋದು, ಅಥವಾ ಹತ್ತಿರದ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸುವಂಥದ್ದು ಇರ್ಬೋದು, ಅಥವಾ ನಮ್ಮ ಆರೋಗ್ಯ ಇಲಾಖೆಯನ್ನು ಸಂಪರ್ಕಿಸುವಂಥದ್ದು, ಅಥವಾ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯನ್ನು ಸಂಪರ್ಕಿಸುವಂಥದ್ದು. ಈ ಎಂತಹ ಸಂದರ್ಭಗಳಲ್ಲೂ ಮಗುವನ್ನು ರಕ್ಷಣೆ ಮಾಡುವಂಥದ್ದು ಮುಖ್ಯ ಉದ್ದೇಶ ಆಗಿರೋದ್ರಿಂದ ನಮ್ಮ ಮೈಸೂರಿನಲ್ಲಿ ಇದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಯಾಗಲಿ. ನಮ್ಮ ಏನು ಅಂತಾರಾಷ್ಟ್ರೀಯ ದತ್ತು ದಿನಾಚರಣೆ ಅಂತ ಮಾಡ್ತಾ ಇದ್ದೀವಿ. ಈ ಒಂದು ತಿಂಗಳು ಕಂಪ್ಲೀಟಾಗಿ ಒಂದು ಒಳ್ಳೆಯ ಅವೇರ್ನೆಸ್ಸನ್ನು ಕೊಡುವಂಥದ್ದು, ಎಲ್ಲ ಸಾರ್ವಜನಿಕರಿಗೂ ಒಳ್ಳೆಯ ನಮ್ಮ ದತ್ತು ವಿಷಯದ ಬಗ್ಗೆ, ಮುಖ್ಯವಾಗಿ ನಾವೇನಾದರೂ ಇಲ್ಲಿಗಲ್ ಆಗಿ ಆ ಥರ ದತ್ತುವನ್ನು ತಗೊಳ್ಳೋದಿರ್ಬೋದು, ಮಕ್ಕಳನ್ನ ಮಾರಾಟ ಮಾಡೋದಿರ್ಬೋದು, ಅದನ್ನು ಮಾಡಿದ್ರೆ ನಮ್ಮ ಸರ್ಕಾರದ ನಿಯಮದ ಪ್ರಕಾರ ಸುಮಾರು 7 ವರ್ಷಗಳವರೆಗೆ ಕಾಲು ಜೈಲು ಶಿಕ್ಷೆ ಇರೋದ್ರಿಂದ ಅದನ್ನು ಮಾಡೋದ್ರ ಬದಲಾಗಿ ಇಂತಹ ತೊಟ್ಟಿಲುಗಳನ್ನು ಬಳಸ್ಕೊಂಡು ಮಕ್ಕಳನ್ನ ರಕ್ಷಣೆ ಮಾಡೋದ್ರಿಂದ ನಮ್ಮ ಜಿಲ್ಲೆ ಅಥವಾ ನಮ್ಮ ಸಮಾಜ ಅಭಿವೃದ್ಧಿ ಆಗುತ್ತೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ತೊಟ್ಟಿಲು ಇಲ್ಲಿ ಮಾಡಿದ್ದೀರಲ್ಲ, ಇದೊಂದೇ ಕಡೆ ಇರುತ್ತೆ ತೊಟ್ಟಿಲು ಅಥವಾ ಎಲ್ಲ ಕಡೆ ಮಾಡಬೇಕು ಅನ್ನೋ ಉದ್ದೇಶ ಇದೆಯಾ ಫ್ಯೂಚರ್ ಡೇಸಲ್ಲಿ?
ಇಲ್ಲ, ಈಗ ಆಲ್ರೆಡಿ ಏನು ನಮ್ಮ ಮಕ್ಕಳ ಸಂಸ್ಥೆಗಳಿದೆ, ನಮ್ಮ ಮಕ್ಕಳ ಪಾಲನಾ ಸಂಸ್ಥೆಗಳಿದೆ, ಎಲ್ಲ ಸಂಸ್ಥೆಗಳಲ್ಲೂ ಇದೆ.
ಹಾಂ ಸರ್.
ಸುಮಾರು ಮೈಸೂರಿನಲ್ಲಿ 32 ಸಂಸ್ಥೆಗಳಿದೆ ನಮ್ಮಲ್ಲಿ ಪ್ರಸ್ತುತವಾಗಿ. ಆ 32 ಸಂಸ್ಥೆಗಳಲ್ಲೂ ಮಮತೆಯ ತೊಟ್ಟಿಲು ಇದೆ. ಅದ್ರ ಜೊತೆಗೆ ಇಂತಹ ಮುಖ್ಯವಾಗಿ ಎಲ್ಲೆಲ್ಲಿ ಮಕ್ಕಳುಗಳನ್ನ ಈ ರೀತಿ ಸಿಗ್ತವೆ, ಸಾರ್ವಜನಿಕ ಸ್ಥಳಗಳಲ್ಲಿ ಬಿಟ್ಟೋಗುವಂಥ ಸಾಧ್ಯತೆಗಳಿದೆ, ಆ ಎಲ್ಲ ಸ್ಥಳಗಳಲ್ಲೂ ಕೂಡ ಮಮತೆಯ ತೊಟ್ಟಿಲನ್ನು ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇದೆ ಸರ್.
ಸರ್, ಹಾಗೆಯೇ ಈಗ ಯಾರೋ ಒಂದು ಮಗುನ ಬಿಟ್ಟೋಗಿರ್ತಾರೆ, ಯಾರೋ ಒಬ್ಬ ಸಾರ್ವಜನಿಕ ಬೇರೆಯವ್ರಿಗೆ ಸಿಕ್ಕಿರುತ್ತೆ ಆ ಮಗು. ಆ ಮಗುನ ತಂದು ಆ ತೊಟ್ಟಿಲಿಗೆ ಹಾಕ್ಬೇಕಾದ್ರೆ ಅವ್ರಿಗೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ ಅವ್ರು ಹೆದರ್ತಾರೆ.
ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಲ್ಲ. ನಮ್ಮಲ್ಲಿ ಕಾನ್ಫಿಡೆನ್ಷಿಯಾಲಿಟಿ ಅನ್ನುವಂಥದ್ದು ಇರುತ್ತೆ. ಯಾರು ಮಗುನ ಇಟ್ಟೋಗಿದ್ದಾರೆ ಅಥವಾ ಯಾರು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಸಿಗಲ್ಲ. ಬಟ್ ನಾವು ಕಾನೂನಿನ ಮೂಲಕ ನಾವು ಪ್ರಚಾರ ಮಾಡುವಂಥದ್ದು ಇರ್ಬೋದು, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮೂಲಕ ಪೋಷಕರು ಮತ್ತೆ ಬೇಕಾದರೆ ಮಗುನ ಬಂದು ತಗೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ನಾವು 60 ದಿನಗಳ ಕಾಲಾವಕಾಶ ಕೊಡ್ತೀವಿ. ಅದರಲ್ಲಿ ಯಾವುದೇ ರೀತಿ ಬಂದಿಲ್ಲ ಅಂದಾಗ ನಾವು ಮತ್ತೆ ಮುಂದಿನ ದತ್ತು ಪ್ರೋಸೆಸ್ನ ನಾವು ಮಾಡ್ತೀವಿ. ಬಟ್ ವಾಪಸ್ ಬೇಕು ಅಂದರೂ ಕೂಡ ಪೇರೆಂಟ್ಸು ಮಗುವನ್ನು ತಗೊಂಡು ಹೋಗುವಂಥದ್ದು ನಮ್ಮ ಒಂದು ಕಾನೂನಿನಲ್ಲಿ ಇದೆ.
ಸರ್, ತಮ್ಮ ಹೆಸರು?
ಯೋಗೇಶ್ ಅಂತೇಳಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಮೈಸೂರು ಜಿಲ್ಲೆ.
Thank you.
ಶುಭ ದಿನ ಅಂತ ಹೇಳ್ಬೋದು. ಛಾಯಾದೇವಿ ದತ್ತು ಟ್ರಸ್ಟ್ ವತಿಯಿಂದ ಜಯನಗರ ಅವ್ರ ಕಡೆಯಿಂದ ಡಾಕ್ಟರ್ ಭಾನುಪ್ರಕಾಶ್ ಅಂತ ಅವರು ಮತ್ತು ಅವ್ರ ಪತ್ನಿಯವರು ಟ್ರಸ್ಟ್ ಮೂಲಕ ಒಂದು ನಮ್ಮದು ಮಮತೆಯ ತೊಟ್ಟಿಲು ಅಂತ ನಮ್ಮಲ್ಲಿ ನಮ್ಮ ಚಲುವಾಂಬ ಆಸ್ಪತ್ರೆನ ಐಡೆಂಟಿಫೈ ಮಾಡಿ ಅನಾಥ ಮಕ್ಕಳನ್ನ ಇಲ್ಲಿ ಯಾರಾದರೂ ಕೆಲವು ಸತಿ ಹೊರಗಡೆ ಯಾವುದೋ ನಾನಾ ಕಾರಣಗಳಿರುತ್ತೆ, ನಾನಾ ಕಾರಣಗಳಿಂದ ಮಕ್ಳುಗಳನ್ನ ಹೊರಗಡೆ ಹಾಕಿರ್ತಾರೆ. ಅಂದರೆ ಸಣ್ಣ ಹುಟ್ಟಿದ ಆಗ್ತಾನೆ ಹುಟ್ಟಿರೋ ಮಕ್ಕಳನ್ನ ಬೀದಿಲಿ ಬಿಸಾಕಿರ್ತಾರೆ, ಇಲ್ಲ ತೊಟ್ಟಿಲ್ ಬಿಸಾಕಿರ್ತಾರೆ. ಸೊ ಅಂಥ ಒಂದು ಪರಿಸ್ಥಿತಿನಲ್ಲಿ ನಾವು ಮಕ್ಕಳನ್ನ ಟ್ರೀಟ್ಮೆಂಟ್ ಕೊಟ್ಟಿರೋದುಂಟು. ಸೊ ಆ ಪರಿಸ್ಥಿತಿ ಬರದೇ ಇರೋಂಗೆ ಒಂದು ನಮಗೆ ನಮ್ಮ ಚಲುವಾಂಬ ಆಸ್ಪತ್ರೆನ ಒಂದು ಐಡೆಂಟಿಫೈ ಮಾಡಿ ಮಮತೆಯ ತೊಟ್ಟಿಲು ಅಂತ ಇವತ್ತು ನಾವು ಉದ್ಘಾಟನೆನ ಮಾನ್ಯ ನಮ್ಮ ಹರೀಶ್, ನಮ್ಮ ಕಾನ್ಸ್ಟಿಟ್ಯೂನ್ಸಿ MLA Harish Gowda sir ಮತ್ತು ಶ್ರೀವತ್ಸ ಸರ್ ಅವರು ಮತ್ತು ಇತರೆ ಗಣ್ಯರು ಎಲ್ಲರೂ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಸೊ ಇದೊಂಥರ ಒಳ್ಳೆಯ ಒಂದು ಏನು ಹೇಳ್ತೀರಾ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಕ್ಕೆ ಅವ್ರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಮತ್ತು ಇದು ಒಂದು ಜವಾಬ್ದಾರಿಯುತ ಕೆಲಸ ಆಗಿರುತ್ತೆ. ನಮ್ಮ ಚಲುವಾಂಬ ಆಸ್ಪತ್ರೆಗೆ ಬರೀ ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಒಂದೇ ಅಲ್ಲ, ಚಾಮರಾಜನಗರ, ಕೊಡಗು, ಹಾಸನ, ಮಂಡ್ಯ 5 ಡಿಸ್ಟ್ರಿಕ್ಟಿಂದ ಎಲ್ಲ ಪೇಷಂಟ್ಸ್ಗಳು ಬರ್ತಾ ಇರ್ತಾರೆ. ಸೊ ಹಾಗಾಗಿ ಇದೊಂಥರ ಎಲ್ರಿಗೂ ಮಹಾರಾಜರು ಕಟ್ಟಿರೋದೊಂದು ಸಂಸ್ಥೆ, ಒಂದು ಆಸ್ಪತ್ರೆ. ಇದಕ್ಕೆ ಒಂದು ಈ ಥರ ಒಂದು ಅವರು ಬಂದು ನಮ್ಗೆ ಹೇಳಿದ್ದಾರೆ ಅಂದಾಗ ಅದೊಂದು ರೆಸ್ಪಾನ್ಸಿಬಿಲಿಟಿ ಜಾಬ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಅದನ್ನು ನಾವು ಎಲ್ಲ ನಮ್ಮ RMO ಆಗಿರ್ಬೋದು, ನಮ್ಮ ಸೂಪರ್ಡೆಂಟ್ಗಳಾಗಿರ್ಬೋದು, ಅದು ಯಾಕಂದರೆ ಒಂದು ಕಾನ್ಫಿಡೆನ್ಷಿಯಾಲಿಟಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಯಾರಾದ್ರು ತಂದಾಕಿದ್ರು ಯಾವ ಪರಿಸ್ಥಿತಿಲಿ ಅವ್ರು ತಂದಾಕಿರ್ತಾರೆ ನಮಗೆ ಗೊತ್ತಿರಲ್ಲ. ಸೊ ಅಂಥ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡಿಕೊಂಡು ಒಂದು ಜವಾಬ್ದಾರಿಯುತವಾಗಿ ನಮ್ಮ ಸಂಸ್ಥೆ, ನಮ್ಮ ಆಸ್ಪತ್ರೆ, ಚಲುವಾಂಬ ಆಸ್ಪತ್ರೆ ಕರ್ತವ್ಯ ನಿರ್ವಹಿಸುತ್ತೆ. ಸೊ ಅವರೊಂದು ನಂಬಿಕೆ ಇಟ್ಟು ಇಲ್ಲಿ ಒಂದು ಮಮತೆಯ ಮಡಿಲು ಅಂತ ಮಾಡಿದ್ದಾರೆ. ಸೊ ಅಂಥದ್ದು ಏನಾದರೂ ಬರಬಾರ್ದು, ಬಂದ್ರೂ ಅದನ್ನು ನೋಡಿಕೊಂಡು ಜವಾಬ್ದಾರಿಯುತದಿಂದ ನೋಡಿಕೊಂಡು ಅವ್ರಿಗೆ ಕೊಡುವಂಥ ಇದು ಪ್ರಕ್ರಿಯೆನ ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ದಾಕ್ಷಾಯಿಣಿ ಅಂತ, Dean and Director, Mysore Medical College and Research Institute.
ಹ್ಞೂ.
ಅವ್ರು ಸರ್ ಮಾತಾಡಿ.
ನಮ್ಮ ಒಂದು ಸಂಸ್ಥೆ ಏನಿದೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿವತ್ತು ಮಮತೆಯ ತೊಟ್ಟಿಲು ಅಂತ ನಾವು ಮಾಡಿದ ಉದ್ದೇಶ ಏನಂದರೆ, ಮಕ್ಕಳನ್ನು ಅಲ್ಲಿ ಇಲ್ಲಿ ಬಿಸಾಡಿ ಹೋಗ್ಬಿಡ್ತಾರೆ. ಆದರೆ ಆ ಮಕ್ಕಳಿಗೆ ಬಿಸಾಡಿ ಅವರು ಹೋದ ನಂತರ ಆ ಮಗು ಏನು ಸಫರ್ ಮಾಡತ್ತೆ, ಅದು ಸಫರ್ ಮಾಡಬಾರ್ದು. ಒಳ್ಳೆಯ ಒಂದು ಪ್ಲೇಸಲ್ಲಿ ಮಗು ಒಂದು ಬೆಳೀಲಿ ಮತ್ತು ಕಾನೂನು ಚೌಕಟ್ಟಿನಲ್ಲೇ ಆ ಮಗು ಮುಂದಿನ ಒಂದು ಭವಿಷ್ಯ ರೂಪಿಸ್ಕೊಳ್ಳುತ್ತೆ ಅನ್ನೋದು ಒಂದು ಎರಡು ಮಾತು ಹೇಳಿ.
ಎಷ್ಟು ವರ್ಷದಿಂದ ಇದು ಮಾಡ್ತೀವಿ?
ನಾನು ಇವಾಗ ಒಂದು 4 ವರ್ಷದಿಂದ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ಉಷಾ ಭಾನುಪ್ರಕಾಶ್ ಅಂತ.
ಛಾಯಾದೇವಿ ಸಂಸ್ಥೆ ಹಾಗೂ ಛಾಯಾದೇವಿ ದತ್ತು ಕೇಂದ್ರದ ವತಿಯಿಂದ ಒಂದು ದತ್ತು ಪ್ರಕ್ರಿಯೆ ಬಗ್ಗೆ ಒಂದು ಜನರಲ್ಲಿ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ ಮಾಡಿದ್ವಿ. ಹಾಗೆ ಮಮತೆಯ ತೊಟ್ಟಿಲಿನ ಒಂದು ಅನಾವರಣ ಕೂಡ ಮಾಡಿದ್ವಿ ಇವತ್ತು. ಮಮತೆಯ ತೊಟ್ಟಿಲು ಅಂತ ಹೇಳಿದ್ರೆ ನಮ್ಮ ಪೋಷಕರು ಯಾರಿಗೆ ಮಕ್ಕಳು ಬೇಡ, ಅವರು ಆ ಮಕ್ಕಳನ್ನ ತಗೊಂಡೋಗಿ ನಿರ್ಜನ ಪ್ರದೇಶದಲ್ಲಿ ಅಥವಾ ರೈಲ್ವೆ ಸ್ಟೇಷನಲ್ಲಿ ಯಾರು ಇಲ್ಲದೇ ಇರೋ ಕಡೆ ಬಿಟ್ಬಿಡ್ತಾರೆ. ಆ ಮಕ್ಕಳು ರೆಸ್ಕ್ಯೂ ಆಗಿ ಹಾಸ್ಪಿಟ್ಲಿಗೆ ಬರೋ ಗಂಟ ಒಂದೊಂದ್ಸಲ ಪ್ರಾಣ ಹೊರಟೋಗ್ಬಿಡುತ್ತೆ. ಅಂಥ ಮಕ್ಕಳಿಗೆ ಅವರು ಇಲ್ಲಿ ಮಮತೆಯ ತೊಟ್ಲಿಗೆ ತಂದು ಹಾಕಿದ್ರೆ ಆ ಮಮತೆಯ ತೊಟ್ಲು ಮುಖಾಂತರ ಆ ಮಕ್ಕಳು ನಮ್ಮ ದತ್ತು ಕೇಂದ್ರಕ್ಕೆ ಬರ್ತಾರೆ. ದತ್ತು ಕೇಂದ್ರಕ್ಕೆ ಬಂದ ನಂತರ ಕಾನೂನಿನ ಅಡಿಯಲ್ಲಿ ಯಾರು ಅಪ್ಲೈ ಮಾಡ್ಕೊಂಡಿರ್ತಾರೆ ದತ್ತುಗೋಸ್ಕರ, ಅವರಿಗೆ ಆ ಮಗು ದತ್ತು ಆಗೋಗುತ್ತೆ. ಎಲ್ಲೋ ಒಂದು ಮಣ್ಣಲ್ಲಿ ಮಣ್ಣಾಗಬೇಕಾಗಿರುವಂಥ ಮಗು ನಮ್ಮ ದೇಶದ ಒಂದು ಸತ್ಪ್ರಜೆ ಆಗುತ್ತೆ ಹಾಗೂ ಈ ದೇಶದ ಒಂದು ಹೆಮ್ಮೆಯ ಪ್ರಜೆ ಆಗ್ತಾರೆ ಅನ್ನೋ ಒಂದು ಇದರಿಂದ ಇವತ್ತು ಒಂದು ದತ್ತು ಮಾಸಾಚರಣೆ, ಅದ್ರ ಪ್ರಯುಕ್ತ ಮಗುವನ್ನು ಹೇಗೆ ನಾವು ರಕ್ಷಿಸಬೇಕು, ಅದೇ ರೀತಿ ಮಗುವನ್ನು ದತ್ತು ಪಡ್ಕೊಳ್ಳೋರು ಕೂಡ ಯಾರೋ ಒಬ್ರು ಮಾರಾಟಗಾರರ ಮುಖಾಂತರ ದತ್ತು ಪಡ್ಕೊಂಡ್ಬಿಡ್ತಾರೆ, ಎಲ್ಲೋ ದುಡ್ಡು ಕೊಟ್ಬಿಟ್ಟು ಮಗುನ ದತ್ತು ತೊಗೊಂಡ್ಬಿಡ್ತಾರೆ, ಅದೆಲ್ಲ ಇಲ್ಲಿಗಲ್ ಆಗುತ್ತೆ, ಅವ್ರಿಗೆ ಪನಿಷಬಲ್ ಅಫೆನ್ಸ್ ಆಗುತ್ತೆ. ದತ್ತು ಕೇಂದ್ರದ ಮುಖಾಂತರ ಪಡ್ಕೊಂಡ್ರೆ ಅವ್ರಿಗೆ ಯಾವುದೇ ವಿಧವಾದಂಥ ತೊಂದರೆಗಳು ಆಗೋದಿಲ್ಲ. ಆಮೇಲೆ ಒಂದು ತಪ್ಪು ಕಲ್ಪನೆ ಇದೆ, ದತ್ತು ಪಡ್ಕೊಳ್ಳೋಕೆ ತುಂಬ ಕಷ್ಟ ಇದೆ, ನಮ್ಮ ಹತ್ರ ಅಷ್ಟು ಆಸ್ತಿ ಇರಬೇಕು, ಇಷ್ಟು ಇನ್ಕಮ್ ಇರಬೇಕು ಅಂತ, ಆ ಥರ ಏನೂ ಇರೋದಿಲ್ಲ. ಸಾಮಾನ್ಯ ಪ್ರಜೆ ಆಗಿದ್ರೂ ಪರವಾಗಿಲ್ಲ, ಎಲ್ರಿಗೂ ಕೂಡ ಅವರ ಅಧಿಕಾರದಂತೆ ಅವರ ಸೀನಿಯಾರಿಟಿ ಪ್ರಕಾರ ಅವ್ರಿಗೆ ದತ್ತು ಮಗು ಸಿಕ್ಕೇ ಸಿಗುತ್ತೆ. ನಾವು ಛಾಯಾದೇವಿ ದತ್ತು ಕೇಂದ್ರದಿಂದ ಇಲ್ಲಿ ತನಕ ಒಂದು 25 ಮಕ್ಕಳನ್ನ ದತ್ತು ಕೊಟ್ಟಿದ್ದೀವಿ. ಅದರಲ್ಲಿ 3 ಮಕ್ಕಳು ವಿದೇಶಕ್ಕೆ ಹೋಗಿದೆ, ಸ್ಪೆಷಲ್ ನೀಡ್ಸು. ಅದೇ ಈ ಒಟ್ಟು 55 ಮಕ್ಕಳು ನಮ್ಮಲ್ಲಿ ನಮ್ಮ ದತ್ತು ಕೇಂದ್ರಕ್ಕೆ ಕಳೆದ 2 ವರ್ಷದಿಂದ ದಾಖಲಾಗಿದ್ದಾರೆ. ದಾಖಲಾಗಿರೋದು 55ರಲ್ಲಿ 25 ಮಕ್ಕಳು ಕೊಟ್ಟಿದ್ದೀವಿ. ಇನ್ನು ಉಳಿದಂಥ ಮಕ್ಕಳು ದತ್ತು ಪ್ರಕ್ರಿಯೆ ನಡೀತಾ ಇದೆ.
ಎಷ್ಟು ಕಡೆ ತೊಟ್ಲು ಈ ಥರ ಮಾಡಿದೆ?
ಸರ್, ನಮ್ಮ ದತ್ತು ಕೇಂದ್ರದಲ್ಲಿ ಒಂದಿದೆ, ಮತ್ತೆ ಇಲ್ಲಿ ಕೇರ್ ಹಾಸ್ಪಿಟಲ್ ಇದೆ. ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಮಾಡಿದ್ದೀವಿ. ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ, ಈ ಹೆರಿಗೆ ಆಸ್ಪತ್ರೆಗಳಲ್ಲೂ ಕೂಡ ಈ ಥರ ಒಂದು ತೊಟ್ಲನ್ನು ಇಟ್ಕೊಡಿ ಅಂತ ಮನವಿ ಮಾಡಿದ್ದೀವಿ. ಇವತ್ತಿನ ತೊಟ್ಲು ನಾವು ನಮ್ಮ ದತ್ತು ಕೇಂದ್ರದ ವತಿಯಿಂದ ನಾವೇ ಸ್ಥಾಪನೆ ಮಾಡಿದ್ದು. ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದ ಎಲ್ಲ ಕಡೆ ಮಾಡಿಕೊಡಿ ಅಂತ ಕೇಳಿದ್ದೀವಿ ಸರ್.
ಎಲ್ಲೆಲ್ಲಿ ಬೇರೆ ಕಡೆ?
ತುಳಸಿದಾಸ್ ಹಾಸ್ಪಿಟ್ಲ್, ಹಾಗೆ ಒಂದು ನಮ್ಮ ಜಯಲಕ್ಷ್ಮೀಪುರಮಲ್ಲಿರುವಂಥ ಹೆರಿಗೆ ಹಾಸ್ಪಿಟ್ಲು, ಅಲ್ಲೆಲ್ಲ ಒಂದು ಮಮತೆಯ ತೊಟ್ಟಿಲನ್ನು ಮಾಡಿಕೊಡಿ ಅಂತ ಕೇಳಿದ್ದೀವಿ.
ಹಾಂ.
ನಾವು ಡಾಕ್ಟರ್ ಭಾನುಪ್ರಕಾಶ್ ಅಂತ ಛಾಯಾದೇವಿ ಸಂಸ್ಥೆಯ ಅಧ್ಯಕ್ಷರು.
ಸರ್.
ಇವರು ಶ್ರೀಮತಿ ಉಷಾ ಅವರು ಛಾಯಾದೇವಿ ಸಂಸ್ಥೆಯ ಹೌಸ್ ಮದರ್ ಆಗಿದ್ದಾರೆ.
Nandini, Bharat News TV, Mysuru.